ಹಾಯ್, ಹಲೋ, ನಮಸ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಒನ್ ಮೋರ್ ಒನ್ ಮೋರ್ ಅಂತಲೇ ಫೇಮಸ್ ಆದವರು bellulli kabab ಖ್ಯಾತಿಯ ಚಂದ್ರು. ಹೋಟೆಲ್ ಒಂದರ ಮಾಲೀಕರಾಗಿರುವ ಚಂದ್ರು ಈಗ ಸಿಕ್ಕಾಪಟ್ಟೆ ಫೇಮಸ್. ಅದು ಯಾವ ಮಟ್ಟಿಗೆ ಅಂದರೆ ಈಗ ಅವರು ಕಿರುತೆರೆಗೂ ಕಾಲಿಟ್ಟಿದ್ದಾರೆ. ಅರೆ, bellulli kabab Chandranna ಧಾರಾವಾಹಿಯಲ್ಲೇನಾದರೂ ಆ್ಯಕ್ಟಿಂಗ್ ಮಾಡ್ತಾವ್ರಾ ಅಂತ ಕೇಳಬೇಡಿ. bellulli kabab ಖ್ಯಾತಿಯ ಚಂದ್ರು ಕಿರುತೆರೆಗೆ ಬರ್ತಿರೋದು ಅಡುಗೆ ಕಾರ್ಯಕ್ರಮಕ್ಕಾಗಿ. ಹೌದು, bellulli kabab ಖ್ಯಾತಿಯ ಚಂದ್ರು ಈಗ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗಲಿರುವ saviruchi ಸೀಸನ್ 3ನಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಅವರ ಜೊತೆಗೆ ನಟಿ ನಿರೂಪಕಿ Jahnavi ಕೂಡ ಇರಲಿದ್ದಾರೆ. Jahnavi ಈಗಾಗಲೇ ಕಲರ್ಸ್ ಕನ್ನಡದ ಹಲವು ಟಾಕ್ ಶೋಗಳನ್ನು ನಡೆಸಿಕೊಟ್ಟಿದ್ದಾರೆ. ಜೊತೆಗೆ gicchi gilili, ನಮ್ಮಮ್ಮ ಸೂಪರ್ ಸ್ಟಾರ್ನಂತಹ reality show ಗಳಲ್ಲೂ ಕೂಡ ಅವರು ಭಾಗಿಯಾಗಿದ್ದಾರೆ. ಇದೀಗ saviruchi ಶೋಗೆ ಎಂಟ್ರಿ ಕೊಟ್ಟಿದ್ದು ಅವರ ಜೊತೆಗೆ ಚಂದ್ರು ಕೂಡ ಬಂದಿರುವಂಥದ್ದು ವಿಶೇಷವೇ. saviruchi ಕಾರ್ಯಕ್ರಮದ ಕುರಿತಾಗಿ ಈಗಾಗಲೇ ಪ್ರೋಮೋವನ್ನು ಕಲರ್ಸ್ ಕನ್ನಡ ವಾಹಿನಿಯು ರಿಲೀಸ್ ಮಾಡಿದೆ. ಏಪ್ರಿಲ್ 9ರ ಯುಗಾದಿಯ ಹಬ್ಬದ ದಿನದಂದು ಕಾರ್ಯಕ್ರಮಕ್ಕೆ ಚಾಲನೆ ಸಿಗಲಿದೆ. ಪ್ರತಿದಿನ 12 ಗಂಟೆಗೆ ಈ ಶೋ ಪ್ರಸಾರವಾಗಲಿದೆ. ಈಗಾಗಲೇ ಪ್ರೋಮೋ ಸಖತ್ ವೈರಲ್ ಆಗ್ತಾ ಇದೆ. bellulli kabab ಖ್ಯಾತಿಯ ಚಂದ್ರು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುವುದಕ್ಕೆ ಅವರ ಮಾತಿನ ಶೈಲಿಯೇ ಕಾರಣ. ಯೂಟ್ಯೂಬ್ ಚಾನೆಲ್ ಒಂದಕ್ಕೆ ನೀಡಿದ್ದ ಸಂದರ್ಶನದಲ್ಲಿ ಅಡುಗೆ ಬಗ್ಗೆ ಹೇಳುವಾಗ ಒನ್ ಮೋರ್ ಒನ್ ಮೋರ್, ಚಟಪಟ ಚಟಪಟ, ravullla ಇಲ್ಬಂದ್ ಅಲ್ಲಾಡ್ಸಪ್ಪ, ಹೀಗೆ ನಾನಾ ತರಹದ ಡೈಲಾಗ್ ಹೇಳುತ್ತಾ ಸಂದರ್ಶನ ನೀಡಿದ್ದರು. ಅದು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿತ್ತು. ಜೊತೆಗೆ bellulli kabab ಖಾದ್ಯಕ್ಕೆ ಚಂದ್ರು ಅವರೇ ಬ್ರ್ಯಾಂಡ್ ಅಂಬಾಸಿಡರ್ ಆಗಿಬಿಟ್ಟರು. ಇದರ ನಡುವೆ ಸೋಷಿಯಲ್ ಮೀಡಿಯಾದ ಮತ್ತೊಬ್ಬ ಸೆನ್ಸೇಷನಲ್ ಕ್ರಿಯೇಟರ್ Vicky pedia ಒಂದು ಸಾಂಗ್ ಮಾಡಿದ್ದರು. ಓನಲ್ಲ ನೀನಲ್ಲ karimani malika ನೀನಲ್ಲ ಸಾಂಗ್ ಟ್ರೆಂಡಿಂಗ್ನಲ್ಲಿದ್ದ ಕಾಲದಲ್ಲಿ karimani malika ravullla ಅಂತ Vicky pedia ಸಾಂಗ್ ಮಾಡಿದ್ದರು. ಅದರಲ್ಲಿ bellulli kabab Chandru ಕೂಡ ಇದ್ದರು. ಅದರಿಂದ ಇನ್ನಷ್ಟು ಜನಪ್ರಿಯತೆ ಚಂದ್ರು ಅವರಿಗೆ ಸಿಕ್ಕಿತ್ತು. ಇದೀಗ ಅವರು ಕಿರುತೆರೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ.